ಏನೇ ಸಂಗೀತಗಾರನೆ ಬೆಳಗ ಮುಂಜಾನೆ ಬಂದಾಳೆ, ಕ್ಯಾಕ್ ಗಿಲ್ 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 ಮಾಡ್ತಾಳ.
ಹೇಳ್ರಿ. ಅವ್ರು ಭಾಳ ದೂರ ಬಂದಾರ, ತುಪ್ಪರ ಮಾಡಿ ಎತ್ತಾಕ ಬಂದಾರ ಅವ್ರು.
ಭಾಳ ದೂರ್ಲಿಂದ ಹೆಂಗ್ ಮಾಡ ಅದ ಹೆಂಗ್ ಮಾಡ್ಬೇಕಿವ್ರಿ?
ಹಾ. ಕಾರ್ ಇಲ್ರಿ ಅವ್ರಿಗೆ.
ಆ
ಅವರು ದೊಡ್ಡ ರಾಜದಾರ ನಯಭಯವನ್ನು ಬಿಟ್ಟು ಕರೆದು ಶಿಶಿರ ಹಾಗೆ ಮಾತಾಡಿಸುವಂತ.
ನಮೋ ನಮ ಸಾಬ ನಿಂತಿದ್ದಾರೆ. ಆ
ಜಲದ ಪೀತಾಂಬರವನ್ನು ಉಟ್ಟು, ನೆಲತಾರಿ ಕುಪ್ಪಸವನ್ನು ತೊಟ್ಟು, ಕೊರದೊಳ ಹಾರಾಡಿ ಕಂಕಣವನ್ನು ಇಟ್ಟು, ಕೊರಳಲ್ಲಿ ರತ್ನ ಖಚಿತವಾದ ಮಾಂಗಲ್ಯಮ್ಮ ಧರಿಸಿ, ಹರಳ ವಜ್ರದಿಂದ ತರ ತರದ ಮುತ್ತಿನ ಆಭರಣಗಳನ್ನು ಹರಿಷದಿಂದ ಧರಿಸಿ, ಶಿರದೊಳ ಕ್ಯಾದಿಗೆ ನಾಗರಮಣಿಯಮ್ಮ ಧರಿಸಿ, ಮೂರು ಮೊಳಕೆ ಮಾಡಿ ಕುರುಬವನ್ನು ತೀಡಿ, ಪಾರಿಜಾತ ಮಂದಾರ ಜಾತಕ ಹಾರವನ್ನು ಮುಡಿದು, ಕೊನೆಯೊಳಗಂಧ ಕಸ್ತೂರಿ ಕುಂಕುಮ ಬೊಟ್ಟನ್ನು ಇಟ್ಟು, ಚರಣದೊಳ ರುಳಿ ವಾಯದೆ ನುಡಿಸುತ್ತ ಮೂರು ಹಾಡಿಯಿಂದ ಮತಿ ಹಿಂದ ಬಂದವರುದಾರೆಂದು ಕೇಳುವ.
ಹಾ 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 ಶಾಬಾಸ್. ಹಾ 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 ಹಾ
ನೀನು ದಾರಪ್ಪ ತರಳ ನವರಂತರಾಳ.
ಆಹೋ ಅಮ್ಮ ತಾಯಿ, ನಾನು ದಾರಂದರೆ ಗಡಿವಾರದ ಬಸಮ್ಮನ ಮಗಳ ಮಗನಂತೇಳಿ ಸುಳ್ಳು ಹೇಳಿದ್ರೆ ಈ ಕುಳಿತಂತ ಜನರು ಎನ್ನ ಸೊಳ್ಳೆಗೆ ಎತ್ತಿದರು.
ಆ ಆ
ಈ ಕುಳಿತಂತ ಜನರು ಎನ್ನ ಸೊಳ್ಳೆಗೆ ಎತ್ತಿದರೆ ಕಳ್ಳಿ ಸಾರಿ ನೋಡು ಹೋಗಿ ಬಿದ್ದೆ.
ಆ
ಬಿದ್ದ ಸುದ್ದಿ ಕೇಳಿ ಕೊತ್ತಂಡಿ ಲಿಂಗಮ್ಮನ ಎನ್ನ ಕೂಡ ಕುತ್ತ ಆಟಕ್ಕೆ ಬಾ ಎಂದು ಕರೆದಳು.
ಆ
ಚೀ ಉಚ್ಚಿ ಇದು ನನಗೆ ಸಲ್ಲದೆಂದು ಸೊಲ್ಲಾಪುರಕ್ಕೆ ನಾವಾದೆ.
ಆ
ಸೊಲ್ಲಾಪುರದ ಒಳಗಿರುವ ಸೂಲಗಿತ್ತಿ ಮಾಯಾವಕ್ಕನ ಮಗಳು ಬಂದು ಮನೆಗೆ ಕರೆದುಕೊಂಡು ಹೋದಳು.
ಆ ಆ
ಕರೆದುಕೊಂಡು ಹೋಗಿ ತಂಬಿಗೆ ತಾ ಬಂಡಿಯನ್ನು ಕೊಟ್ಟಳು.
ಆ
ಕೊಟ್ಟು ಊಟಕ್ಕೆ ನೀಡಿದಳು.
ಆ
ಅವಸು ರೊಟ್ಟಿ ಉಂಡು ಬಂದಂತ ಸುತ್ತುಳ್ಳ ಸಾರಥಿ ನನ್ನ ಗಂಡವರಮ್ಮ ತಾಯಿ ಮದರ ಮಾವಿನ ಕಾಯಿ.
ಅಪ್ಪ ಸಾರಥಿ, ನಾನು ದಾರಂದರೆ ಈ ಧರೆಯೊಳ ಮೆರೆಯುವ ವೀರ ಶೂರ ಧೀರ ಶಕ್ತ ಭಯಂಕರ ಗಂಭೀರ ಶ್ರೀರಾಮದೇವರ ಮಡದಿಯಾದ ಶ್ರೀ ದಶರಥ ಮಹಾರಾಜ ಮತ್ತು ಕೌಶಲ್ಯ ದೇವಿಯ ಸೊಸೆಯಾದ ಪತಿವರ್ತಿ ಶಿರೋಮಣಿಯಾದ ಸೀತಾದೇವಿ ಎಂದು ತಿಳಿಯಪ್ಪ ಬಾಲ ಕುಂತಿಯಲ್ಲಿ ಹುಟ್ಟಾಲ.
ಅಮ್ಮ ತಾಯಿ. ಹಾ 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 ಸೀತಾದೇವಿ ಅಮ್ಮನವರಾದರೆ ಬಹಳ ಒಳ್ಳೆಯದಾಯ್ತು.
ಆ
ನಿಮ್ಮ ಅಂದವಾದ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಸ್ಥಾನಕ್ಕೆ ಬಂದ ತಾತ್ಪರ್ಯ ಮಾ ತಾಯಿ.
ಆ ಅಪ್ಪ ಸಾರಥಿ, ನಮ್ಮ ರಾಜ್ಯ ಮಂದಿರವನ್ನ ಬಿಟ್ಟು ಈ ಸುಂದರವನ ನೆರವೇರಿದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ನನ್ನ ಪತಿಯಾದ ಶ್ರೀರಾಮಚಂದ್ರನು ತಂದೆಯ ಆಜ್ಞೆ ಪರಿಪಾಲಿಸಿಗೋಸ್ಕರ ಹದಿನಾಲ್ಕು ವರ್ಷ ವನವಾಸ ಮುನಿ ವೇಷದಿಂದ ಅರಣ್ಯವಾಸ ಮಾಡುವ ನಿಮಿತ್ತ ಬಂದಿರುವರು.
ಅಮ್ಮ ತಾಯಿ, ಹಾ ಅದೇ ಕೇಳಿಯಮ್ಮ. ಹಾ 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 ಹಾ
ಅವರ ಪಾದ ಪೂಜೆ ಮಾಡುವುದಕ್ಕಾಗಿ ಇಲ್ಲಿಗೆ ಬರಣಾಗಿ ಸಾರಥಿ ಕುಶಾಲಮತಿ.
ಹಾ ಅಂದ್ರೆ ಬಹಳ ಒಳ್ಳೇದವಾಯ್ತಮ್ಮ.
ಅಪ್ಪ ಸಾರಥಿ, ನನ್ನ ಪತಿಯಾದ ಶ್ರೀರಾಮಚಂದ್ರನು ಯಾವಲ್ಲಿರುವನು?
ಅಮ್ಮ ತಾಯಿ, ಹಾ ಹಾ
ಬೇಗನೆ ಕರೆಸುವಂತನಾಗಪ್ಪ ಸಾರಥಿ ಕುಶಾಲಮತಿ.
ಜಾಗ್ರತೆಯಿಂದ ಕರ್ತಮ್ಮ. ಯಾರು ಹೋಗ್ಬಾರ್ದಮ್ಮ ಈಗ ಜಗಳ ಆಗ್ತವ, ಜಗಳ ನೋಡ್ಲಾರ್ದ ಹೋದ್ರೆ ಮನೆಗೆ ಹೆಣ್ಣು ಗಂಡ ಹೆಂಡ್ರ ಜಗಳ ಆಗ್ತದ ನೋಡಿ. ಈಗ ಜಗಳ ಆಗ್ತದ ಎಲ್ಲ ನೀನ್ ಕುಂತ ನೋಡ್ರಿ ನಾ ಸ್ವಲ್ಪ. ಈ ಜಗಳ ನೋಡ್ಲಾರ್ದ ಹೋದ್ರೆ ನಿಮ್ಮ ಮನೆ ಜಗಳ ಆಗ್ತದ ನೋಡ್ರಿ. ಕುಂದ್ರಿ ಕುಂದ್ರಿ, ಇನ್ನ ಸ್ವಲ್ಪ ಇನ್ನೊಂದ್ ಐದು ನಿಮಿಷ ಕುಂದ್ರಿ. ಬಾಬಾ ತಾಯಿದಾರ ಎದ್ದು ಹೋಗ್ಬೇಡ್ರಿ. ಈ ಸಲ ಜಗಳ ಆಗ್ತದ, ನೀವು ಹಂಗೆ ಹೋದ್ರೆ ನಿಮ್ ಗಂಡ ಹೆಂಡತಿ ಜಗಳ ಆಗ್ತದ ನೋಡ್ರಿ. ಕುಂದ್ರಿ ಸುಮ್ಮನೆ. ಮತ್ತೆ ನೋಡ್ಲಾರ್ದ ವಾದ್ರಪ್ಪ ಅಂದ್ರೆ ಮನೆಗೆ ಹೋಗಿ ಹೊಡೆದಾಡ್ತಾರ ನೋಡಿ, ಗಂಡ ಹೆಂಡತಿ ಇಬ್ರು ಕಲ್ತು. ಕುಂದ್ರಿ ಇನ್ನೊಂದ್ ತಾಸು ಕುಂದ್ರಿ, ಹೋಗ್ಬಾರ್ದು.
ನಮೋ ನಮೋ ಕಾಂತ, ನಿಮ್ಮ ಪಾದ ಪದ್ಮಗಳಿಗೆ ಈ ಸೀತಾದೇವಿ ವಂದನೆಗಳು.
ನಿನಗ ಅಟ್ಟ ಐಶ್ವರ್ಯವಾಗಲಿ ಮೇಲೆ ಕೇಳ ಕಾಂತೆ ಸದ್ಗುಣವಂತೆ.
ಆ ಹೇ ರಮಣ,
ಆ ಹೇ ರಮಣೆ, ಹೇ
ಅಗೋ ನೋಡು, ಚಿತ್ರ ವಿಚಿತ್ರವಾದ ಅರಣೆ ಚಿತ್ರಗೊಂಡು ಅತ್ತ ಕಡೆ ಹೋಗುತ್ತಿರುವುದು.
ಹೇ
ನೋಡು ನೋಡು ರಮಣ, ಸದ್ಗುಣ ಬರಣ.
ಹಾಲಲಲಲಲಲಲಲಲಲ. ಆ ಹೇ ರಮಣೆ, ಈ ಬಂದೂರ ತಡವಾದ ಅರಣ್ಯದಲ್ಲಿ ನಿನಗೆ ಒತ್ತು ಹಿಡಿದಂತೆ ಆ ಮಾಯ ಮೃಗನಾದ ಸುವರ್ಣವನಕ್ಕೆ ಮೆಚ್ಚಿ ಎಚ್ಚರವಿಲ್ಲದೆ ವಂಚನೆ ಉತ್ತರಿಸುತ್ತಿರುವೆ.
ಆ ಹೇ ರಮಣ, ಆ ಆ ಆ ಆ
ಇದು ಏನು ಒಂದು ಬಂಧನ, ಬಂಧನದಿಂದ ಬಂಧನ ಪಡಿಸುವುದಕ್ಕೆ ಬಂದಿರುವುದು.
ಆ ಆ
ಇದರ ಗೊಡವೆ ಬೇಡ ರಮಣಿ.
ಆ ಹೇ ರಮಣ, ಆ ಜಿಂಕೆ ಸಡಗರನ್ನು ನೋಡು.
ಹ ಹ
ನೀನು ಆ ಜಿಂಕೆ ಚರ್ಮವನ್ನು ತಂದರೆ ನಾನು ಕುಪ್ಪಸ ಉಳಿಸಿಕೊಂಡು ತೊಡುವೆನು.
ಹ ಹ
ಆದ ಕಾರಣ ಬೇಗನೆ ಹೋಗು ರಮಣ, ಸದ್ಗುಣ ಬರಣ.
ಆ ಏನ್ ಸತ್ಯ?
ಆ ಹೇ ಸಖ,
ಈ ಪಂಚವಟ ತೀರದಲ್ಲಿ ರಾಕ್ಷಸನ ಮಾಯ ಇರುವುದು.
ಆ
ಇದನ್ನು ತಡೆಯಲು ಅಸತ್ಯದ ನಮ್ಮ ಕಟ ಕಟ ಈ ರೀತಿ ಹಠ ಮಾಡಿದರೆ ಇದನ್ನು ಯಾರು ಕೇಳುವರು?
ಆ ಆ
ರಮಣಿ
ಆ ಹೇ ದಶರಥ ನಂದನ, ಅದರ ಚರ್ಮವು ಬಂಗಾರದಂತೆ ಇರುವುದು.
ಹ ಹ
ನಯನ ಮನೋಹರಾದ ಜಗ ಜಗಿಸುವ ನೇತ್ರಕ್ಕೆ ಮನಸೋತೇನು.
ಹ
ಅವರ ಹೊಳೆಪಿನಂತೆ ಕಣ್ಣುಗಳು ತಳ ತಳನೆ ಹೊಳೆಯುತ್ತಿರುವುದು.
ಹ!
ಆದ ಕಾರಣ ಬೇಗನೆ ಹೋಗು ರಮಣ, ಸದ್ಗುಣ ಬರಣ.
ಆ ಏ ರಮಣಿ, ನಿನಗೆ ಅನೇಕಯುತವಾಗಿ ಹೇಳಿದರು ಇದರ ಮರ್ಮ ಚೆನ್ನಾಗಿ ತಿಳಿಯದೆ ಹೋಯಿತು.
ಆ ಹೇ ರಮಣ, ಆ
ಆ ಇಂದಿನ ದಿವಸ ಕೊಲ್ಲ ಮುರುಗನನ್ನು ನನ್ನ ಬಿಲ್ಲಿನಿಂದ ಕೊಲ್ಲಿ ತಳ್ಳಿದರೆ ಆ ಶ್ರೀದೇವಿಯ ಕೃಪ ಕಟಾಕ್ಷದಿಂದ ಹಳ್ಳಿ ಬರುವ ರಮಣಿ.
ಆ ಆ ಆ ಹೇ ರಘುಕುಲ ತಿಲಕ, ಆ ಮೃಗದ ಕರಗಳಿಗೆ ಬಂಗಾರದ ನಿಮಿತ್ತವಾಗಿ ಶೃಂಗಾರವಾಗಿ ಒಪ್ಪುತ್ತದೆ.
ಹ! ಹ! ಹ!
ಆಹೋ ಮಂಗಲಾತ್ಮ ಲಕ್ಷ್ಮೀಶನು ಬಲ್ಲನು.
ಹ!
ಶ್ಯಾಮವನ ಕರುಣೆಯಿಂದ ತೀರವದಿಂದ ಹೋಗಿ ಅದನ್ನು ಸಂಹರಿಸಿ ಅದರ ಚರ್ಮವನ್ನು ತರುವಂತನಾದ ಕಾಂತ ನೀತಿವಂತ.
ಹ! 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 ಆ ಏ ತಮ್ಮನಾದ ಲಕ್ಷ್ಮಣನೇ ಕೇಳು,
ಆಯೇ ಆಗ್ರಜ.
ಅದರ ಚರ್ಮವನ್ನು ಸುಲಿದುಕೊಂಡು ಕ್ಷೀರದಿಂದ ತರುವನು ಮನುಷ್ಯ ಈ ಮಾತು ಸಹಜ.
ಓ ಆ ಲಕ್ಷ್ಮಣ ಸೀತಾ.
ಅಪ್ಪ ಲಕ್ಷ್ಮಣ, ಕೇಳಿದೆಯಾ ಅದ್ಭುತ ವಾಕ್ಯಂ?
ಅಮ್ಮ ಜನನಿ. ಆ
ಆ ಲಕ್ಷ್ಮಣ ಹಾ ಸೀತಾ ಎಂಬ ಘೋರ ಶಬ್ದಗಳು ಕೇಳಿ ಬರುವುದು.
ಹೋ
ಅಯ್ಯೋ ರಘುವೀರ, ಘಾತವಾಯ್ತು ಘಾತವಾಯ್ತು.
ಹ
ನಾನು ಏನು ಮಾಡಲೆಂಬ ಮೈದನ ಪಾಲಿಸಪ್ಪ ನನ್ನ ವಚನ.
ಅಮ್ಮ ತಾಯಿ.
ಓ ಕೇಳು, ಮತ್ತೆ ಮತ್ತೆ ಬೇಟೆಗಾರನ ಕೈಯಲ್ಲಿ ಸಿಕ್ಕು ಅಳುವಂತೆ ಕೇಳಿ ಬರುವುದು.
ಆ ಹೋ ಆ
ಅಯ್ಯೋ ರಘುವೀರ, ಘಾತವಾಯ್ತು ಘಾತವಾಯ್ತು.
ಹೋ ಅಮ್ಮ ಜನನಿ.
ಅಪ್ಪ ಮೈದುನ, ಆಗ್ರಾಜನಿಗೆ ಏನಾಯ್ತು ಎಂದು ತಿಳಿದುಕೊಂಡು ಸಹಾಯಕನಾಗಪ್ಪ ಕೌಶಲ್ಯ ಪುತ್ರ ರಮ್ಯ ಚೈತ್ರ.
ಹ ಹ ಆ ಆ ಏ ಸೀತಾಮಾತೆ, ಆ ಏ ಸೀತಾಮಾತೆ, ಆ ಏ ಸೀತಾಮಾತೆ, ಇಕೋ ನಿನ್ನ ಪತಿಯಾದ ಶ್ರೀರಾಮನಿಗೆ ಈ ಸ್ಥಿತಿಯಲ್ಲಿ ಮಿತಿ ಮೀರಿದವರ ಭಯವಿಲ್ಲ ಪರಮಿತ ಶ್ರೀ ಗುರುವೇ. ಜಗದೀಪತಿಗೆ ಯಾವ ರಕಸುರೋ ಏನು ಮಾಡೋರು ತಾಯಿ? ಯಾರಕ್ಕೆ ನೂಕುಗಳದೆ ಚಕ್ಕನೆ ಕಾಲು ಮುಂದಕ್ಕೆ ಅಕ್ಕರೆಗೆ ದಿಕ್ಕು ದಿಕ್ಕಿಗೆ ಕೊಲೆಯನ್ನ ಮಾಡೋರು.
ಹಾ? ಶಬಾಷ್ ಹಾ?
ಇದಕ್ಕಾಗಿ ಯೋಚನೆ ಮಾಡಿದರು ಜನನೇ.
ಮೈದುನ, ಇದು ಇಂಥದ್ದು ಎಂದಿಗೂ ಆಗದು.
ಅಮ್ಮ ತಾಯಿ, ಹೋ
ಪ್ರಾಣ ವಲ್ಲಭನ ಗತಿ ಏನಾಯ್ತು ಎಂದು ವನದಲ್ಲಿ ತಲ್ಲಾಡಿಕೊಳ್ಳುವುದು.
ಹೋ ಆ
ನೀನು ಒಂದು ಕ್ಷಣ ನಿಲ್ಲದೆ ಇಲ್ಲಿಂದ ಹೋಗಿ ನಲ್ಲನಿಗೆ ಸಹಾಯಕನಾಗಿ ಆ ಜಿಂಕೆಯನ್ನು ಕೊಂದು ಇಲ್ಲಿಗೆ ತೆಗೆದುಕೊಂಡು ಬಾ.
ಹ ಹೋ ಆ ಹ
ವ್ಯರ್ಥವಾಗಿ ಕಾಲ ಕಳೆಯಬೇಡ.
ಹ
ನನಗೆ ತಿಳಿಯಲಾರದೆ ಕಳಿಸಿದೆನು.
ಆ
ಆ ಜಿಂಕೆಯು ಹಾಳಾಗಿ ಹೋಗಲಿ.
ಹ
ಅಯ್ಯೋ ಕಾಂತ, ಅಪ್ಪ ಮೈದುನ, ಏನು ಮಾಡಲಪ್ಪ ಮೈದುನ?
ಅಮ್ಮ ಜನನಿ,
ಪಾಲಿಸಪ್ಪ ನನ್ನ ವಚನ.
ಆ ಆ ಅಮ್ಮ ತಾಯಿ, ಯಾತಕ್ಕೆ ಬಡಬಡಿಸಿವೆ?
ಅಪ್ಪ ಮೈದುನ, ಆ
ಕೊಡವಿದ ಮುರುಡ ಮಿತ್ರ ಕಡು ಭಯಂಕರ ಉಗ್ರ ಮೂರ್ತಿಗೆ ಲೋಕದಲ್ಲಿ ಯಾವುದೇನು ತೊಡರು ಬರಲಾರದಿ ಕರುಣ ಒಡೆ ನಾಮಸ್ಮರಣೆ ಮಾಡುತ್ತ ಸುಮ್ಮನಿರು ಮಾತೆ.
ಆ ಆ ಆ ಅಪ್ಪ ಮೈದುನ, ನಾನು ಒಬ್ಬಳೇ ಇರುವೆನೆಂದು ನನ್ನ ಮೇಲೆ ಪ್ರೇಮಗಟ್ಟು ಪ್ರೇಮದಿಂದ ರಮಿಸಬೇಕೆಂದು ಸುಮ್ಮನೆ ಹೋಗಲಾರದೆ ಸವಿಯಾದ ಮಾತುಗಳನ್ನು ಹೇಳುತ್ತಾ ನಿಂತಿರುವೆ.
ಅಮ್ಮ ತಾಯಿ, ಹೋ ಆ ಹೋ ಹ
ಅಕಟಕಟ ರಾಘವೇಂದ್ರ, ನಿನ್ನನ್ನು ತಿಳಿಯದೆ ಮರಣಕ್ಕೆ ಆ ರೀತಿ ಮಾಡಿದೆ.
ಆ
ಇನ್ನು ಏನು ಮಾಡಲಪ್ಪ ಮೈದುನ? ಪಾಲಿಸಪ್ಪ ನನ್ನ ವಚನ.
ಆ ಏ ತಾಯಿ, ಏನು ಮಾತನಾಡಿದೆ?
ಅಪ್ಪ ಮೈದುನ, ಆ
ಅಯ್ಯೋ ರಾಮ ರಾಮ ರಘುರಾಮ, ಎತ್ತ ತಾಯಿ ಎತ್ತ ಹಿಂದಿನವರೆಗೆ ತಿಳಿದೆ.
ಆ ಆ
ಉಭಯರ ಹೊತ್ತಿನಲ್ಲಿ ಸೇವೆದತ್ತಿಯನ್ನು ಮಾಡುತ್ತಿದೆ.
ಆ
ಇಂದಿಗೆ ವ್ಯರ್ಥವಾಯಿತು.
ಆ
ಅಯ್ಯೋ ಪಾಪಿ ಜನ್ಮ ಪಾವನವಾಯಿತು, ನನ್ನದವ ಜನ್ಮ ಸಿಳಿಮಿಳಿಯಾಯಿತು.
ಹೋ ಹೋ
ಅಯ್ಯೋ ವಿಧಿ, ರಘುವೀರನ ದಿಕ್ಕು ಪಾಲು ಮಾಡಿದೆ.
ಹೋ
ಆಯೇ ಅಯ್ಯೋ ಮಾತೆ, ತ್ರಿಭುವನ ವಾಸ್ಯ ವಿಧಿ ವಿಧಿಯಾಗಿ ಸೇವಕರನ್ನು ತಿಳಿ ಹೇಳದೆ ತಿಳಿಯದೆ ಸೊಕ್ಕಿಸಿ ಮೇಲೆ ಕರುಣವಾದ ಮಾತನಾಡಿದೆ.
ಅಪ್ಪ ಮೈದುನ, ಆ ಆ
ಅಯ್ಯೋ ಆಗ್ರಜ, ಏನು ಮಾಡಲಿ ಏನಂತ ಹೇಳಲಿ?
ಆ
ಶಾಬಾಷ್ ಶಬ್ಬಾಷ್ ಬಪ್ಪರೆ ವಿಧಿ, ಇಕೋ ನಿನ್ನ ಮತ್ತಿಸಲು ಸಾಧ್ಯವಿಲ್ಲದೆ ವರ್ಣಂ ಕಾಡಿಗಿಡು ಮಾಡಿಸಿ ಕಡು ಭಯಂಕರ ಪರಮಾತ್ಮನ ಸ್ಮಶಾನ ಸೇರಿಸಿದೆ. ಆದ ಪುತ್ರನ ಸಾಗರ ಕಾರ್ತವೀರ್ಯಾರ್ಜುನನು ಬಿಲ್ಲು ಬಾಣ ಮೊದಲಾದ ಚಕ್ರವರ್ತಿಗಳನ್ನು ಸಾಗಣ ಮಾಡಿಸಿ ರಘುವೀರನ ದಿಕ್ಕು ಪಾಲು ಮಾಡಿದೆ. ಆಯೇ ವಿಧಿ, ನಿನಗಾರು ಸರಿಯೇ? ಆಯೇ ಮಾತಿ, ಇಲ್ಲಿ ಮಂಡಲವನ್ನು ಬರೆದು ಹೋಗುತ್ತೇನೆ.
ಅಪ್ಪ ಮೈದುನ, ಆ
ನಾನು ಹೋದ ಮೇಲೆ ಯಾರಾದರೂ ಕಷ್ಟ ಬಾಧೆಯಿಂದ ಭಿಕ್ಷೆಗೆ ಎಂದು ಬಂದರೆ ನೀನು ಮಂಡಲವನ್ನು ಬಿಟ್ಟು ಬರಬೇಡಮ್ಮ.
ಆ ಆ
ನೀನು ದಾಟಿ ಹೋದರೆ ಕೆಟ್ಟು ಹೋಗುವುದು.
ಆ
ಬಹು ಎಚ್ಚರವಾಗಿರು.
ಆ
ನಾನು ಹೋಗುತ್ತೇನೆ.
ಆ
ಅಪ್ಪಣೆಯನ್ನು ಕೊಡುತ್ತಾ ಏ ಹೋಗುತ್ತದೆ.
ಅಪ್ಪ ಮೈದುನ, ನಿನಗೆ ಮಂಗಳವಾಗಲಿ.
ಅಮ್ಮ ತಾಯಿ, ಆ
ಎನ್ನ ಪತಿಯನ್ನು ಕರೆದುಕೊಂಡು ಬರುವಂತನಾಗು ಮೈದುನ ಭಕ್ತ ಸಂಜೀವನ.
ವಾಯುವ ಯಮಕುಟಿರ ಈಶಾನ್ಯರೆಂಬ ಅಷ್ಟ ದಿಕ್ಪಾಲಕಗಳಿರ. ಇದು ಅಲ್ಲದೆ ಸಿದ್ಧ ಸಾಧ್ಯ ಯಕ್ಷಗರುಡ ಗಂಧರ್ವರು ಎಂದರು. ಕೆಂಪು ವೃಕ್ಷಗಳಿರ ಪಕ್ಷಿಗಳರ ನಿಮ್ಮ ಸಾಕ್ಷಿಯಾಗಿ ಎನ್ನ ಅತ್ತಿಗೆಯಾದ ಜಾನಕಿಯನ್ನು ಬಿಟ್ಟು ಹೋಗುತ್ತೇನೆ. ನಾನು ತಿರುಗಿ ಬರುವವರೆಗೆ ಕಾಯುತ್ತಾ ಸಂರಕ್ಷಣೆಯನ್ನು ಮಾಡಿರಲ್ಲ ಪಕ್ಷಿಗಳರ.
ಪೂರ್ಣ ಶಾಲಿಯಾದ ಪೂರ್ಣಚಂದ್ರ ಕಂಗಳದ ತಾಯಿಗಳಿರ, ಈ ಸನ್ಯಾಸಿಯು ಭಿಕ್ಷೆಂದೇವೆಂದು ಬಂದಿರುವೆ. ತಾಯಿ, ಆ ಹೇಮ ತಾಯಿ, ನಿಮ್ಮಲ್ಲಿ ಏನಾದರೂ ಫಲಾದಿಗಳಿದ್ದರೆ ನೀಡಿರಿ. ಈ ಅನ್ನ ಹಸಿದ ಒಡಲಿಗೆ ಆನಂದ ಮಾಡಿ ತಾಯಿ ಮಹಾಮಾಯಿ.
ಆ ಹೇ ಸನ್ಯಾಸಿಗಳೇರ, ಎತ್ತ ಕಡೆಯಿಂದ ಬಂದಿರಿ, ಯಾವ ಕಡೆ ಹೋಗುವಿರಿ?
ಆ ಹೇಯಮ್ಮ ತಾಯಿ,
ಈ ಸದ್ಯದ ವರ್ತಮಾನವೇನು? ಫಲಾದಿಗಳನ್ನು ತಂದು ಹೊರಗೆ ನಿಲ್ಲಲು ಅಪ್ಪಣೆ ಇಲ್ಲ. ಒಳಗೆ ಬನ್ನಿರಿ, ತುಸು ನೃತ್ಯ ಮಾಡುವೆ. ಬಂದು ಮುಹೂರ್ತ ಮಾಡಿ ಸೇವಕಿಗಳ ವಚನ ಲಾಲಿಸಬೇಕು ದೇವ ಭಕ್ತ ಸಂಜೀವ.
ಆ ಹೇಯಮ್ಮ ತಾಯಿ, ಲಾಲಿಸಿ ಕೇಳು.
ಅಪ್ಪ ಮಗನೇ, ಆ
ಮಮತೆಯಿಂದ ಸತ್ಕರಿಸಿ ಮಮತೆಯಿಂದ ಔತಣ ಕೊಟ್ಟರೂ ಪರವಾಗಿಲ್ಲ.
ಆ ಆ ಆ
ಆದ್ದರಿಂದ ನೀವೇ ಹತ್ತು ಹೆಜ್ಜೆ ಮುಂದಕ್ಕೆ ಬಂದು ನೀಡಿದರೆ ಒಳಿತವಾಗುವುದು ತಾಯಿ ಮಹಾಮಾಯಿ.
ಆ ಆ ಏ ಅಪ್ಪ ಸ್ವಾಮಿ ಮುನಿಪುಂಗವ, ಈ ಸದ್ಯಕ್ಕೆ ಬರಲು ಅಪ್ಪಣೆ ಇಲ್ಲ.
ಆ ಹೇಮ ತಾಯಿ,
ಬಂದ ಬಳಿಕ ತಾವೇ ಹತ್ತು ಹೆಜ್ಜೆ ಮುಂದೆ ಬಂದು ತಮ್ಮ ಉದ್ದೇಶವಾಗಿ ಭಿಕ್ಷೆಯನ್ನು ತಂದಿರುವೆನು. ಸಿದ್ಧವಾದ ಮಂಡಲದಲ್ಲಿ ನಾನು ಹೇಗೆ ಬರಬೇಕು? ನೀವೇ ಬಂದು ಸ್ವೀಕರಿಸಬೇಕು ದೇವ ಭಕ್ತ ಸಂಜೀವ.
ಆ ಹೇಮ ತಾಯಿ, ಮುಂದಾದರೂ ಹೇಳ್ತೀನಿ ಕೇಳುವಂತೆ ಕೇಳು.
ಅಪ್ಪ ಮಗನೇ, ಅದೇನಿರೋದು ಒಂದು ಬಿಡದೆ ಹೇಳುವಂತ ನಾವು. ತಂದೆಯಾದ ದಶರಥನ ಆಜ್ಞೆ ಅನುಸಾರವಾಗಿ ಹದಿನಾಲ್ಕು ವರ್ಷ ವನವಾಸ ಮುನಿ ವೇಷದಿಂದ ಅರಣ್ಯವಾಸ ಮಾಡುವ ನಿಮಿತ್ತ ಬಂದಿರುವೆನು. ಆದರೆ ಈ ವನಾಂತರದಲ್ಲಿ ಒಂದು ಜಿಂಕೆ ಬಂದು ಎನ್ನ ಮುಂದೆ ಸುಳಿದಾಡಿದ ತಕ್ಷಣ ನಾನು ಅದನ್ನು ನೋಡಿ ನನ್ನ ಪತಿಯಾದ ಶ್ರೀರಾಮಚಂದ್ರನಿಗೆ ತೋರಿಸಲು ಅದರ ಬೆನ್ನಟ್ಟಿ ಹೋದನು. ಆದರೆ ಒಂದು ವಿಕಾರದನಿ ಕೇಳಿ ಬರೋದರಿಂದ ಭಯಪಟ್ಟು ನೋಡಿ ಬಾ ಎಂದು ಸಹಾಯಕಿಗೆ ಎನ್ನ ಮೈದನನ್ನು ಕಳಿಸಿರುವೆನು. ಇಷ್ಟರಲ್ಲಿ ಬರಬಹುದು. ವನಾಂತರದಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗಬೇಕೆಂಬ ಶಂಕೆಯಿಂದ ಮೈದನನನ್ನು ಮಂಡಲವನ್ನು ರಚಿಸಿರುವನು, ತಪ್ಪಣೆಯನ್ನು ವಿಧಿಸಿರುವನು. ಕಂಡೆಯ ದೇವ ಭಕ್ತ ಸಂಜೀವ.
ಆ ಹೇ ಅಮ್ಮ ತಾಯಿ, ಬೇಗನೆ ಭಿಕ್ಷೆಯನ್ನು ನೀಡಿ ತಾಯಿ ಮಹಾಮಾಯಿ.
ಅಪ್ಪ ಮಗನೇ, ಹಾಗಾದರೆ ಭಿಕ್ಷೆಯನ್ನು ನೀಡುವೆನು, ತೆಗೆದುಕೊಳ್ಳಪ್ಪ ಮಗನೇ, ಕೆಲವ ನಿಂದನೆ.
ಆ ಹೇ ಅಮ್ಮ ತಾಯಿ. ನೋಡು, ನಾನು ಸನ್ಯಾಸಿ ಅಲ್ಲ, ತ್ರಿಲೋಕ ಕಂಟಕನಾದ ರಾವಣೇಶ್ವರ.
ಆ ಆ
ಎಲೈ ನಾರಿ, ನಿನ್ನ ಗಂಡನಾದ ರಾಮನು ರಾಜ್ಯವನ್ನು ಕಳೆದುಕೊಂಡು ಕಾಡರಿವಲ್ಲಿ ಕಾಲ ಕಳೆಯುತ್ತಿರುವನು.
ಹಲೋ ಬಂಡ. ಆ ಆ ಆ ಹಲೋ ಬಂಡ.
ಎಲೆ ರಮಣಿ, ಆ ನರ ಮಹಾನವನ ಲಗ್ನ ಮಾಡಿಕೊಂಡು ಏನು ಸುಖ ಪಡುವೆ?
ಆ
ಬರಿ ಮದ್ ಗಂಡ ಎನ್ನ ದಿನವಾದರೆ ಸಕಲ ಭೋಗಿಗಳು ನಿನವಾಗುವವು.
ಆ
ಎಲೆ ನಾರಿ, ಸಾಧಾರಣ ನರ ಮಾನವನು ನಾನಲ್ಲ.
ಹಲೋ ನೀಚ. ಆ
ಎಲ್ಲ ಕಡು ಭಯಂಕರವಾದ ರೂಪ ತೋರಿಸುವನು ನೋಡು.
ಆ
ಹ
ಸಾರಥಿ, ಈ ಸೀತೆ ಎಂಬವಳನ್ನು ಒಯ್ದು ಎಲ್ಲ ಹರ ಮಂದಿರದಲ್ಲಿಟ್ಟು ಒಂದು ನಿಮಿಷವಾದರೂ ಹಾಳದಿದ್ದರೆ
ಹಾ ಹಾ ಶಾಬಾಸ್. ಹಾ
ಲೋಕ ಕಂಟಕನಾದ ರಾವಣೇಶ್ವರನೆಂಬ ಹೆಸರು ನನಗೆ ಯಾತಕ್ಕೆ?
ಹಾ ಹೌದಾ?
ಎಲೈ ಸಾರಥಿ, ತುರ್ತು ಪಡವಿ ಮಾಯಾವಿಂದ ಜಾಗೃತಿಯಿಂದ ನಿರ್ಮಿತವಾದ ರಥದಲ್ಲಿ ಕೂಡಿಸಿಕೊಂಡು ಹೋಗೋಣ ನಡೆಯಲೈ ಸಾರಥಿ.
ಓ ರಾಜೇಂದ್ರ ಭೂಪತಿ. ಹಾ ಹಾ ಹಾ
ಅತಿ ಜಾಗೃತಿ.
ಆಜ್ಞಾಪಿನ
ಹಲೋ ಕುಲ್ಲ ರಕ್ಕಸ ಸಲ್ಲದ ನೀಚ,
ಆಲೆ ನಾರಿ,
ತೃತೀಯ ಎನ್ನ ಬಲ್ಲಿದ ಕಾಂತ ನಿಲ್ಲದ ಸಮಯದಲ್ಲಿ ಬಂದು ಎಂತ ಸೂರ ಕಾರ್ಯವೂ ಮಾಡಿರುವೆ.
ಶಹಬಾಜ್.
ದುರುಳ ನನ್ನ ಪತಿ ಕೊಯ್ಯವನು ನಿನ್ನ ಕರಳ.
ನಾರಿ, ಇನ್ನೆಲ್ಲಿ ನಿನ್ನ ರಾಮನು?
ಹಲೋ ಬಂಡ. ಆ
ನಿನ್ನ ಸೌಂದರ್ಯಕ್ಕೆ ಮೋಹಿಸಿ ಬಂದಿರುವ ಈ ರಾವಣದಲ್ಲಿ ನಿನ್ನ ಪ್ರೇಮವು.
ಆ ಹ ಎಲ್ಲೋ ನೀಚ.
ಎಲೆ ರಮಣಿ, ನೀನು ಹರಣಕ್ಕೆ ತಕ್ಕವಳಲ್ಲ.
ಆ
ಎನ್ನ ಹಂತಾಪುರದಲ್ಲಿ ಸುಖದಿಂದ ನೋಡಿ ರಮಣಿ.
ಆ
ಬರಲಿ.
ಹಲೋ ಬಂಡ ನಾಯಿ ಕೇಳು,
ಎಲೆ ಬಂಡ ಮುಂಡಿ,
ಪುಂಡ ಲಕ್ಷ ಕಾಂತದರಿದ್ದರೆ ನಿನ್ನಂತ ಧನುಜನ ಗರ್ವ ಮುಗಿದು ಕರಳ ಬಗೆದು
ಶಹಬಾಜ್ ಶಹಬಾಜ್ ಶಹಬಾಜ್.
ರುಂಡ ಚೆಂಡಾಡಿ ಬಿಡುವನು.
ಹ
ಎನ್ನ ಭೂಮ ಎನ್ನ ಪತಿ ಭೂಮಂಡಲದಲ್ಲಿದ್ದರೆ ನಿನ್ನ ಪುಂಡತನವು ಕಂಡ ಬರುತ್ತಿತ್ತು.
ಹ ಶಹಬಾಜ್.
ನಾಯಿ ಬಿಗಿಡಿ ನಿನ್ನ ವರಸ ಬಾಯಿ.
ನಾರಿ, ನಿನ್ನ ಗಂಡನಾದ ರಾಮನು ರುಂಡವನ್ನು ಕಡಿದು ಖಡ್ಗವನ್ನು ಕಿತ್ತುತ್ತಾನೆಂದು ಬಗಳೇನೆ.
ಎಲ್ಲೋ ನೀಚ. ಆ ಆ ಎಲ್ಲೋ ನೀಚ.
ಎಲೆ ರಮಣಿ, ಆ ನರ ಮಾನವನ್ ಇದು ಎನ್ನ ಧೈರ್ಯದಿಂದ ಹಾದ ರುಂಡವೊಮ್ಮೆ ಸಾಗದಿದ್ದರೆ ಭಕ್ತರ ತ್ರಿಲೋಕ ಕಂಟಕನಾದ ರಾವಣೇಶ್ವರನೆಂಬ ಹೆಸರು ನನಗೆ ಆತಗೆ.
ಆ ಹ ಆ ಎಲ್ಲೋ.
ಎಲೆ ರಮಣಿ, ಇನ್ನು ಹೆಚ್ಚಿನ ಮಾತುಗಳನ್ನು ಉಚ್ಚರಿಸಬೇಡ.
ನೀಚ. ಹ.
ಮಸ್ತರ ಹೆಚ್ಚಿದರೆ ನಿನ್ನ ಹುಚ್ಚತನವು ಕೊಚ್ಚಿ ಬಿಡುವುದು.
ಆ. ಹ.
ಎಲೆ ಮಾರಿ, ಸಣ್ಣ ಸಣ್ಣ ಮಾತುಗಳನ್ನಾಡಿದರೆ ಕಣ್ಣು ಹುಟ್ಟುಗಳನ್ನು ಕಿತ್ತಿ ಸುಣ್ಣ ತುಂಬಿಸಿ ಬಿಡುವೆ.
ಹಲೋ ಬಾಂಡ. ಆ. ಹ.
ಎಣ್ಣೆ
ಹಲೋ ಕಳ್ಳ ರಕ್ಕಸ.
ಎಲೆ
ಹಲೋ ಕಳ್ಳ ರಕ್ಕಸ.
ಎಲೆ ನಾರಿ,
ಪ್ರತಿವರ್ತಿ ಶಿರೋಮಣಿಗಳು ಕಂಬನಿಗಳು ಉಗ್ರವಾಗಿ ವ್ಯಾಘ್ರವಾಗಿ ಕಡು ವೀರನ ಕಾರ್ಯಾರ್ಥವು ಮರಣದ ಪರ್ಯಂತ ಲಭಿಸಲಾರದು.
ಹಬ್ಬ. ಹ
ಎನ್ನ ಹಾರ್ಯಪುತ್ರನು ಬಂದರೆ ನಿನ್ನ ಗೋಣ ಮುರಿದು ಹೊಡೆದು ಕೊರೆದು ರುಂಡ ಚೆಂಡಾಡಿ ಬಿಡುವನು.
ಹ
ಕಂಡೆಯ ಭ್ರಷ್ಟ ಪರಮ ಪಾಪಿಷ್ಟ.
ಎಲೆ ನಾರಿ, ನಿನ್ನ ಗಂಡನಾದ ರಾಮನು, ನಿನ್ನ ಗಂಡನಾದ ರಾಮನಿಗೆ ಎಲ್ಲದೊಂದು ರೋಮವು ಹಳ್ಳಾಡದು.
ಹಲೋ ಬಾಂಡ. ಆ. ಆ. ಆ.
ಎಲೆ ವಯ್ಯಾರಿ, ಆ ನರ ಮಾನವನ್ನು ಹಿಡಿದು ತುಂಡು ತುಂಡಾಗಿ ಕಡಿದು ಭೂತಗಳಿಗೆ ಉಣಬಡಿಸಿ ಬಿಡುವನು.
ಹಲೋ ನೀಚ. ಆ. ಆ.
ನಾರಿ ವದನ ವಯ್ಯಾರಿ,
ಹಲೋ ಬಾಂಡ.
ಎಲೆ ನಾರಿ,
ಮುಂದಾರು ಹೇಳ್ತೀನಿ ಕೇಳುವಂತವನಾಗು.
ಅದೇನಿರುವುದು ಚೆನ್ನಾಗಿ ಬೊಗಳುವಂತೆ ಕೇಳು.
ರಾಮ ರಾಮ, ಈ ಕಳ್ಳ ರಾವಣನು ಆಕಾಶ ಮಾರ್ಗದಿಂದ ನನ್ನನ್ನು ಕರೆದೊಯ್ಯುವನು. ಅಯ್ಯೋ ಕಾಂತ, ನೀನು ಎತ್ತ ಓದಿ ಇತ್ತ ಬಾ, ನನಗೆ ಪ್ರಾಣ ಸಂಕಟ ಆಗುತ್ತಿದೆ. ನೋಡು ಕಾಂತ, ಈ ಬಾಧೆಯನ್ನು ಪರಿಹರಿಸು. ಆ ಹೇ ರಮಣ, ಹುಲಿಯು ಆಕಳ ಹಿಡಿದಂತೆ ಸಿಕ್ಕು ದುಃಖ ಮಾಡಿದರೆ ಅಂತಃಕರಣೆ ಬರ ಎರಡಷ್ಟು ಬರಲಿಲ್ಲವೇ? ಬಿಕ್ಕಿ ಬಿಕ್ಕಿ ಬಾಯಿ ತೆರೆದು ಕರಣೆ ಹೋಯಿತೆ. ಆ ಹೇ ರಮಣ, ಬಡಿ ರೋಣ ಎಸನೇನು ಈ ಧನುಜನನ್ನು ನೋಡಿ ಅಂಗಿ ಹಿಂಜರ್ದೆಯ ನಾಥ ಲೋಕತ್ರಯದಾತ.
ಅದೇ ನಾರಿ, ನುಡಿ ನುಡಿಗೆ ರಾಮ ರಾಮನೆಂದು ಏಕೆ ಆಡುತ್ತಿರುವೆ?
ಕೆಲವು ಬಾಂಡ
ಹಿಂದೆಲ್ಲಿ ನಿನ್ನ ರಾಮನು ನನ್ನನ್ನು ನೋಡಿಕೊಂಡು ಸುಖದಿಂದಿರುವನೇ
ಕೊಂಡು ಆ ರಕ್ತ ಮೀರದ ದರೆಯೋಳ ಬರೆಯುವಯ್ಯನು. ವೀರ ರಘು ಸಂಹಾರ ಎಲ್ಲಿ ರಘುರಾಮ, ಇನ್ನೇನು ನಿನ್ನ ನಾಮ?
ಎಲೆ ನಾರಿ, ಮಾಡದೆ ನಿನ್ನೋ ಕಿರಿಕಿರಿ, ಬಿಡಿಸಿಕೊಳ್ಳವನು ಇಲ್ಲಿ ಯಾರೂ ಇಲ್ಲ.
ಹಲೋ ಬಾಂಡ. ಆ
ನಾನು ನಿನ್ನ ಗಂಡನೆಂದು ತಿಳಿದು ಅರಮಂದಿರದಲ್ಲಿ ನಾರಿ.
ಆ ಆಹೋ ಲಕ್ಷ್ಮಣ, ರಾವಣ ಧ್ವನಿ ಕೇಳಿದೆಯಾ ಸೌಮಿತ್ರ? ಅಡವಿಗೆ ಬಂದದ್ದು ಗಿಡದಡಿಯಲ್ಲಿ ನೀ ಒದಗಿರುವ ದಶಮುಖನಿಗೆ ಎದುರಿ ಬೆದರಿ ಜಲ್ಲು ಹಚ್ಚಿ ಎನ್ನ ಮರೆತೆಯ? ಕೊಳ ರಕ್ಕಸನು ಭಿಕ್ಷಿಕನಂತೆ ಬಂದು ದಕ್ಷಿಣ ದಿಕ್ಕಿಗೆ ಒಯ್ಯುವನು, ಎನ್ನ ಬಿಡಿಸಬಾರದೆ ಜಗದೊಡೆಯ ತಮ್ಮನೇ. ಆಹೋ ಲಕ್ಷ್ಮಣ, ನಾನು ಕೆಟ್ಟ ಮಾತನ್ನು ಆಡಿದೆನು, ತಪ್ಪು ದೃಷ್ಟಿಯೇ ತರಬೇಡ. ಸಿಟ್ಟು ಬಿಟ್ಟು ತಟ್ಟನೆ ಬಂದು ಈ ದುಷ್ಟನ ಈ ದುಷ್ಟನನ್ನು ಕೊಂದು ಬಿಡು. ತುತ್ತವರಾದ ತನ್ನ ಒಪ್ಪಿಗಿಲ್ಲದವರ ಶತ್ರುವ ಶತ್ರುಗಳನ್ನು ತಿಳಿಯಬೇಕು ಸೌಮಿತ್ರ, ಪರಮ ಪವಿತ್ರ.
ಈ ಸೀತೆ ಎಂಬಳು ಯಾತಕ್ಕೆ ಬಲಪಡಿಸುತ್ತಿರುವ ಈ ಮೂಢ ಸ್ತ್ರೀಯರನ್ನು ಈ ಕಾಡರಿವಲ್ಲಿ ಬಿಡಿಸಿಕೊಳ್ಳವನು ಯಾರು?
ಹೌದೌದ.
ಎಲೆ ಹುಚ್ಚಗುಂಡಿ, ಸದ್ಯಕ್ಕೆ ನಿನ್ನನ್ನು ನಾನು ಬಿಡುವುದಿಲ್ಲ. ಸದ್ಯಕ್ಕೆ ಪರರ ಹಾಕಿಗಳು ಸನ್ನದ್ಧರಾಗಿ ಅಡ್ಡ ಬಂದರೆ ಅವರ ಆಕಾಶಕ್ಕೆ ಹಾರಿಸಿ ಬಿಡುವನು. ಎಲೆ ನಾರಿ, ಇನ್ನೂ ಹೆಚ್ಚಿನ ಮಾತುಗಳನ್ನು ಉಚ್ಚರಿಸಬೇಡ. ನಿನ್ನನ್ನು ಬಿಡಲಾರೆ. ನಾರೇ ಮಗನವಯ್ಯ.
ಅಪ್ಪ ಮೈದುನ, ಹೊತ್ತತ್ತು ಬೇಸತ್ತು ಎನ್ನ ಸ್ಥಿತಿ ಏನೆಂದು ಹೇಳಲಿ? ಆ ಹೇ ದೇವ, ನಿನಗೆ ಅವಮಾನವಲ್ಲವೇ? ಎನ್ನ ತಪ್ಪು ನಿರ್ವಹಿಸುವವರೆಗೂ ಸತಿಥಿ ಅನ್ನುವಂತೆ ಆಯಿತು ಎನ್ನ ಸ್ಥಿತಿ.
ಶಹಬ್ಬಾಸ್.
ನೀನು ಎಂತಕ್ಕೆ ಹೋದಿ? ನೀನು ಬಂದು ಸೆರೆ ಬಿಡಿಸುವುದರೆ ನೀನು ಬಂದು ಸೆರೆ ಬಿಡಿಸುವುದರೆ ಸಿಂಧು ಪರ್ವತದ ತಂದೆ ನಾನು ಬಹಳ ನೊಂದೆ.